70 ಲಕ್ಷ ರೈತರ ಹೆಸರು ಕಿಸಾನ್ ಸಮ್ಮಾನ್ ಯೋಜನೆಯಿಂದ ತೆಗೆದುಹಾಕಿದ್ದಾರೆ. ನಿಮ್ಮ ಹೆಸರು ಈ ಪಟ್ಟಿಯಲ್ಲಿದೆ, ಚೆಕ್ ಮಾಡಿಕೊಳ್ಳಿ. ಹೇಗೆ ಅಂತ ವಿಡಿಯೋದಲ್ಲಿ ನೋಡೋಣ. ಅದೇ ರೀತಿ ರೇಷನ್ ಕಾರ್ಡ್ ಇದ್ದವ್ರಿಗೆ ಒಂದು ಹೊಸ ಸಿಹಿ ಸುದ್ದಿ ಹಾಗೂ ಬಂಗಾರದ ಬೆಲೆಯಲ್ಲಿ ಭಾರಿ ಇಳಿಕೆ ಕಂಡು ಬಂದಿದೆ. ಬಂಗಾರ ಪ್ರಿಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದೇ ರೀತಿ ಶಾಲಾ ಕಾಲೇಜುಗಳಿಗೆ ನಾಳೆ ರಜೆ ನೀಡಲಾಗುವುದು, ಯಾಕೆ ಹೇಗೆ ಅಂತ ಕಂಪ್ಲೀಟ್ ಅಪ್ಡೇಟ್ ನೋಡೋಣ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತುಂಬಾ ಜನರು ಹಣ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರು. ನಿಮಗೂ ಎರಡು ಕಂತಿನ ಹಣ ₹4000 ಈ ಒಂದು ದಿನದಂದು ಬರಲಿದೆ. 25 ಲಕ್ಷ ರೂಪಾಯಿವರೆಗೂ ಸಹಿತ ರೈತರಿಗೆ ಸಬ್ಸಿಡಿ ಸಿಗ್ತಾ ಇದೆ ಈ ಒಂದು ಹೊಸ ಯೋಜನೆಯಲ್ಲಿ. ಜೊತೆಗೆ ಪೂರ್ತಿ ಕರ್ನಾಟಕದಲ್ಲಿ ಭಾರಿ ಚಳಿ ಬರ್ತಾ ಇದೆ, ಭೀಕರ ಚಳಿ ಉಂಟಾಗಿದೆ. ಯಾವೆಲ್ಲ ಪ್ರದೇಶದಲ್ಲಿ ಯಾವೆಲ್ಲ ಊರಲ್ಲಿ ಅಂತ ನೋಡೋಣ. ಜೊತೆಗೆ ರೇಷನ್ ಕಾರ್ಡಲ್ಲಿ ಇಂದಿರಾ ಕಿಟ್ ಜೊತೆಗೆ ಏನೆಲ್ಲ ಕೊಡ್ತಿದ್ದಾರೆ, ಇಂದಿರಾ ಕಿಟ್ ಯೋಜನೆಯಲ್ಲಿ ಏನೆಲ್ಲ ಇರುತ್ತೆ ಅಂತ ಕಂಪ್ಲೀಟ್ ಆಗಿ ನಾವು ಈ ಒಂದು ಅಪ್ಡೇಟನ್ನು ನೋಡೋಣ. ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ. ಪ್ರತಿಯೊಂದು ಯೋಜನೆ ನೀವು ತಿಳಿದುಕೊಳ್ಬೇಕಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹಾಗೂ ಯಾವೆಲ್ಲ ಊರಿಂದ ನೋಡ್ತಾ ಇದ್ರ ಕಮೆಂಟಲ್ಲಿ ತಪ್ಪದೇ ಫಾಸ್ಟಾಗಿ ಕಮೆಂಟ್ ಮಾಡಿ. ರಾಜ್ಯದಲ್ಲಿ ಹಲವಾರು ಕಡೆ ಭೀಕರ ಚಳಿ ಉಂಟಾಗಿದೆ. ಹೌದು, ಯಾವೆಲ್ಲ ಪ್ರದೇಶದಲ್ಲಿ ಅಂತ ನಾವು ನೋಡೋಣ. ಬೆಂಗಳೂರಿನಲ್ಲಿ ಇಂದು ಗರಿಷ್ಠ ತಾಪಮಾನ ಸುಮಾರು 25 ಡಿಗ್ರಿ ಸೆಲ್ಸಿಯಸ್ ಇದ್ದರೆ ಕನಿಷ್ಠ ತಾಪಮಾನ 18 ಡಿಗ್ರಿ ಸೆಲ್ಸಿಯಸ್ ಎಂದು ದಾಖಲೆಯಾಗಿದೆ. ದಕ್ಷಿಣ ಒಳನಾಡು, ಮಲೆನಾಡು, ಕರಾವಳಿ ಜಿಲ್ಲೆಗಳ ಕೆಲವು ಭಾಗಗಳಲ್ಲಿ ಮುಂದಿನ ಹಲವು ದಿನಗಳ ಕಾಲ ಭಾಗಶಃ ಮೋಡ ಕವಿದ ವಾತಾವರಣ ಇರಲಿದ್ದು ಸಾಧಾರಣ ಮಳೆ ಬೀಳುವ ಸಾಧ್ಯತೆ ಇದೆ. ಅದೇ ರೀತಿ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಚಳಿ ವಾತಾವರಣ ಇದ್ದು ಒಣಹವೆ ಮುಂದುವರಿಯುತ್ತೆ. ಹೌದು, ಈ ನಡುವೆ ಸಹಿತ ಇನ್ನು ದಕ್ಷಿಣ ಒಳನಾಡಿನ ಜಿಲ್ಲೆಗಳಾದ ಬಳ್ಳಾರಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಅದೇ ರೀತಿ ಚಿತ್ರದುರ್ಗ, ದಾವಣಗೆರೆ, ಹಾಸನ, ಕೊಡಗು, ಕೋಲಾರ, ಮಂಡ್ಯ, ಮೈಸೂರು, ಚಾಮರಾಜನಗರ, ತುಮಕೂರು, ವಿಜಯನಗರ ಕೆಲವೆಡೆಯಲ್ಲಿ ಸಾಧಾರಣ ಮಳೆ ಆಗುವ ಸಾಧ್ಯತೆ ಇದೆ. ಉತ್ತರ ಒಳನಾಡಿನ ಬಾಗಲಕೋಟೆ, ಬೆಳಗಾವಿ, ಬೀದರ್, ಧಾರವಾಡ, ಗದಗ, ಹಾವೇರಿ ಮತ್ತು ವಿಜಯಪುರ ಜಿಲ್ಲೆಗಳಲ್ಲೂ ಒಣ ಹವೆ ಮುಂದುವರಲಿದೆ. ಕಳೆದ ಕೆಲ ದಿನಗಳಿಂದ ಈ ಒಂದು ಭೀಕರವಾಗಿ ಚಳಿ ಉಂಟಾಗಿದೆ. ಕನಿಷ್ಠ ತಾಪಮಾನ 10 ಡಿಗ್ರಿ ಸೆಲ್ಸಿಯಸ್ವರೆಗೂ ಸಹಿತ ದಾಖಲೆಯಾಗಿದೆ. ಮುಂದಿನ ದಿನಗಳಲ್ಲಿ ಈ ಭಾಗಗಳಲ್ಲಿ ಚಳಿ ಪ್ರಮಾಣ ಮತ್ತಷ್ಟು ಹೆಚ್ಚಾಗಲಿದೆ ಎಂದು ಮುನ್ಸೂಚನೆ ಇದೆ. ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ, ಕಾರವಾರ ಜಿಲ್ಲೆಗಳಲ್ಲಿ ಬಹುತೇಕ ಭಾಗಗಳಲ್ಲಿ ಚಳಿ ವಾತಾವರಣ ಇರುತ್ತೆ. ಕೆಲವೆಡೆ ಮಾತ್ರ ತುಂತುರು ಮಳೆಯಾಗುವ ಸಾಧ್ಯತೆ ಇದೆ ಎಂದು ಈ ಒಂದು ಅಪ್ಡೇಟಲ್ಲಿ ನಿಮಗೆ ಸಿಗ್ತಿದೆ. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಮಳೆ ಪ್ರಮಾಣ ಸಂಪೂರ್ಣವಾಗಿ ತಗ್ಗಿದೆ. ಸದ್ಯ ತಾಪಮಾನದಲ್ಲಿ ದಿನದಂದು ದಿನಕ್ಕೆ ಕುಸಿತ ಕಾಣುತ್ತಿದೆ. ಚಳಿ ಪ್ರಮಾಣ ಹೆಚ್ಚಾಗುತ್ತಲಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಚಳಿ ಪ್ರಮಾಣ ಮತ್ತಷ್ಟು ಹೆಚ್ಚಾಗಲಿದೆ ಎನ್ನುವ ಸಾಧ್ಯತೆ ಸಹಿತ ಇಲ್ಲಿ ಹವಾಮಾನ ಇಲಾಖೆಯಿಂದ ಬಂದಿದೆ.
70 ಲಕ್ಷ ರೈತರಿಗೆ ಕಿಸಾನ್ ಯೋಜನೆಯಿಂದ ಹೊರಗೆ ಹಾಕಿದ್ದಾರೆ. ನೀವು ಸಹಿತ ಚೆಕ್ ಮಾಡಿಕೊಳ್ಳಿ, ನಿಮ್ಮ ಹೆಸರು ಇದೆ ಇಲ್ವಾ ಅಂತ. ಈ ಒಂದು ಪಿಎಂ ಕಿಸಾನ್ ಯೋಜನೆ ಅನ್ವಯ ಪ್ರಧಾನಮಂತ್ರಿ ಮೋದಿ ಅವರು ದೇಶದ 9 ಕೋಟಿ ರೈತರ ಖಾತೆಗಳಿಗೆ ತಲಾ 2000 ರೂಪಾಯಿ ಜಮೆ ಮಾಡಿದ್ದಾರೆ. ಒಟ್ಟು 18,000 ಕೋಟಿ ರೂಪಾಯಿಗಳನ್ನು ಮೋದಿ ಸರ್ಕಾರ ಜಮೆ ಮಾಡಿದ್ದಾರೆ. ಆದರೆ ಮಹತ್ವದ ಬೆಳವಣಿಗೆಗೆ ಈ ಬಾರಿ ಸುಮಾರು 70 ಲಕ್ಷ ರೈತರನ್ನು ಪಿಎಂ ಕಿಸಾನ್ ಯೋಜನೆಯಿಂದ ಕೈಬಿಡಲಾಗಿದೆ. ಹಾಗಾಗಿ ರೈತರೇ, ನಿಮ್ಮ ಹಣ ಬಂದಿದೆ ಇಲ್ವಾ, ಯಾವ ಥರ ಚೆಕ್ ಮಾಡಬೇಕಂತ ನೋಡೋಣ. ಪಿಎಂ ಕಿಸಾನ್ ಯೋಜನೆಯ ನೀವು ಸದ ವೆಬ್ಸೈಟ್ಗೆ ಭೇಟಿ ನೀಡಿ. pmkisan.gov.in ನಲ್ಲಿ ವೆಬ್ಸೈಟ್ಗೆ ಭೇಟಿ ನೀಡಿದ ನಂತರ ಹೋಮ್ ಪೇಜಲ್ಲಿ ನೋ your status ಮೇಲೆ ಕ್ಲಿಕ್ ಮಾಡಬೇಕು. ಆಧಾರ್ ಸಂಖ್ಯೆ, ಪಿಎಂ ಕಿಸಾನ್ ಐಡಿ ಅಥವಾ ನೋಂದಾಯಿತ ಮೊಬೈಲ್ ನಂಬರನ್ನು ನೀವು ಅಲ್ಲಿ ಹಾಕಬೇಕು. ಹಾಕಿದ ತಕ್ಷಣ ನೀವು ಸದ ಗೆಟ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡಿ. ಇದಾದ ಬಳಿಕ 21ನೇ ಕಂತಿನ ಹಣ ಜಮಾ ಆಗಿದೆ ಇಲ್ವಾ ಅಂತ ಅಲ್ಲಿ ನಿಮಗೆ ಗೊತ್ತಾಗುತ್ತೆ. 70 ಲಕ್ಷ ರೈತರ ಹಣವನ್ನು ಈಗ ಬಂದ್ ಮಾಡಲಾಗಿದೆ. ಹೌದು, 2024-25 ಹಣಕಾಸು ವರ್ಷದಲ್ಲಿ ಕೇಂದ್ರ ಸರ್ಕಾರವು 10.6 ಕೋಟಿ ರೈತರಿಗೆ ಕಿಸಾನ್ ಸನ್ಮಾನ್ ಯೋಜನೆಯನ್ನು ಕೊಡ್ತಾನೆ ಇದ್ರು. ಈ ಒಂದು ಯೋಜನೆಯಲ್ಲಿ ಹಲವಾರು ಜನರು ಯಾರೆಲ್ಲ ಅರ್ಹರಿಲ್ಲ ಅವರು ಸಹಿತ ಹಣವನ್ನು ಪಡಿತಾ ಇದ್ರು. ಯಾರೆಲ್ಲ ಅರ್ಹರಿದ್ದಾರೆ ಅವ್ರಿಗೆ ಮಾತ್ರ ಇನ್ನು ಮುಂದೆ ಹಣ ಸಿಗುತ್ತೆ. ಯಾರೆಲ್ಲ ಅರ್ಹರಿಲ್ಲ ಅವ್ರಿಗೆ ಹಣ ಸಿಗುವುದಿಲ್ಲ. ಪಿಎಂ ಕಿಸಾನ್ ಯೋಜನೆಯು ಸಣ್ಣ ರೈತರಿಗೆ ಅನುಕೂಲವಾಗಿಲ್ಲ ಎಂದು ಜಾರಿಗೆ ತಂದಿದ್ದರು. ಹಾಗಾಗಿ ಹೆಚ್ಚಿನ ಜಮೀನು ಹೊಂದಿದವರು, ಆದಾಯ ಹೊಂದಿದವರು, ಆದಾಯ ತೆರಿಗೆ ಪಾವತಿಸುವ ರೈತರಿಗೆ, ಸರ್ಕಾರಿ ಉದ್ಯೋಗಿಗಳು ಹಾಗೂ ತಿಂಗಳಿಗೆ 10,000ಕ್ಕಿಂತ ಹೆಚ್ಚು ಪಿಂಚಣಿ ಪಡೆಯುವ ರೈತರನ್ನ ಈ ಒಂದು ಯೋಜನೆಯಿಂದ ತೆಗೆದು ಹಾಕಿದ್ದಾರೆ. ಹೌದು, ನೀವು ಸದಾ ಈ ಒಂದು ಪಟ್ಟಿಯಲ್ಲಿದ್ದರೆ ಬೇಗನೆ ಕಮೆಂಟ್ ಮಾಡಿ, ನಿಮಗೂ ಸದಾ 21ನೇ ಕಂತಿನ ಹಣ ಬಂದಿದೆಯಾ ಇಲ್ವಾ ಅಂತ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಪಡೀತಿದ್ದೀರಾ ಅವ್ರಿಗೊಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ನೀವು ಸದಾ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಪಡಿತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ಗೆಳೆಯರೆ, ನಿಮಗೂ ಸಹಿತ ಹಲವಾರು ಜನರಿಗೆ 2 ಕಂತಿನ ಹಣ ಬಂದಿಲ್ಲ ಅಂತ ಮೆಸೇಜ್ ಮೇಲೆ ಮೆಸೇಜ್ ಹಾಕ್ತಾ ಇದ್ರು, ಕಮೆಂಟು ಮಾಡ್ತಾ ಇದ್ರು. ಅವ್ರಿಗಾಗಿ ಬಂದಿದೆ ಒಂದು ಸಿಹಿ ಸುದ್ದಿ. ಹೌದು, ಮೊನ್ನೆ ನಡೆದಿರುವಂಥ ಈ ಒಂದು ಸಭೆಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ, ನಿಮ್ಮ ಖಾತೆಯಲ್ಲಿ 4,000 ರೂಪಾಯಿ ಜಮಾ ಆಗಲಿದೆ. ಹೌದು, ಯಾವಾಗ ಜಮಾ ಆಗುತ್ತೆ? ಇದೇ ನವೆಂಬರ್ 25ರ ಒಳಗಾಗಿ ನಿಮಗೂ ಸಹಿತ 2,000 ರೂಪಾಯಿ ಸೇರಿ 2 ಕಂತಿನ ಹಣ ಟೋಟಲ್ 4,000 ರೂಪಾಯಿ ಹಣವನ್ನು ಜಮೆ ಆಗಲಿದೆ ಎಂದು ತಿಳಿಸಿದ್ದಾರೆ. ಅದೇ ರೀತಿ ಮತ್ತೊಂದು ಹೊಸ ಯೋಜನೆಯನ್ನು ತಿಳಿಸಿದ್ದಾರೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಗೃಹಿಣಿಯರಿಗೆ ತಿಂಗಳಿಗೆ 2,000 ರೂಪಾಯಿ ಹಣವಂತರು ನೀಡ್ತಾನೆ ಇದ್ದಾರೆ. ಅದರಲ್ಲಿ ಇನ್ನೊಂದು ಹೊಸ ಯೋಜನೆ ಏನಂದ್ರೆ, ಇದೇ ಸರ್ಕಾರ ಇದೀಗ ಮತ್ತೊಮ್ಮೆ ಮಹಿಳಾ ಸಬಲೀಕರಣಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಉದ್ಯಮಿ ಮಹಿಳೆಯರಿಗೆ 5 ಕೋಟಿವರೆಗೂ ಸಹ ಸಾಲ ನೀಡಲು ಮುಂದಾಗಿದೆ. ಹೌದು, ಮಹಿಳೆ ಉದ್ಯಮಿಗಳಿಗೆ ಅಥವಾ ಸ್ವಂತ ಉದ್ಯಮ ಆರಂಭಿಸುವ ಇಚ್ಛಿಸುವ ಮಹಿಳೆಯರಿಗೆ ಮಾತ್ರ ರಾಜ್ಯ ಸರ್ಕಾರ ವಾರ್ಷಿಕ 3%ರಷ್ಟು ಬಡ್ಡಿ ದರದಲ್ಲಿ 5 ಕೋಟಿ ರೂಪಾಯಿವರೆಗೂ ಸಹ ಸಾಲ ನೀಡಲಾಗುವುದು ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. ಈ ಒಂದು ಯೋಜನೆ ಯಾವಾಗಿಂದ ಶುರುವಾಗಿತ್ತೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಿಗೆ ಉದ್ಯೋಗಗಳನ್ನು ಹೆಚ್ಚಿಸಲು ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ನವೆಂಬರ್ 1ರಿಂದ ಮಾತ್ರ ಈ ಒಂದು ಯೋಜನೆ ಬರುತ್ತೆ ಅಂತ ಹೇಳ್ತಿದ್ರು, ಆದರೆ ಇನ್ನೂ ಆದರೂ ಬಂದಿಲ್ಲ. ಈಗ ಮೊನ್ನೆ ನವೆಂಬರ್ 19ರಂದು ನಡೆದ ಸಭೆಯಲ್ಲಿ ತಿಳಿಸಿದ್ದಾರೆ, ಇದೇ ಡಿಸೆಂಬರ್ 1ರಿಂದ, ಹೌದು, ಡಿಸೆಂಬರ್ 1ರಿಂದ ಈ ಒಂದು ಯೋಜನೆಯನ್ನು ಶುರು ಆಗ್ತಾ ಇದೆ. ನೀವು ಸದಾ ಮಹಿಳೆಯರ ನಿಮ್ಮ ಉದ್ಯೋಗ ಮಾಡಬೇಕಾ, ನೀವು ಸದಾ ವ್ಯಾಪಾರ ಮಾಡಬೇಕಾ, ನೀವು ಸದಾ ಸರ್ಕಾರದಿಂದ ಕೇವಲ ಕಡಿಮೆಯಿಂದ ಕಡಿಮೆ ಬಡ್ಡಿ ದರದಲ್ಲಿ 5 ಕೋಟಿ ರೂಪಾಯಿವರೆಗೂ ಸಹಿತ ಸಾಲವನ್ನು ಪಡೆದುಕೊಳ್ಳಬಹುದು. ಕೇಂದ್ರ ಸರ್ಕಾರ, ಮೋದಿ ಸರ್ಕಾರದಿಂದ ರೈತರಿಗೆ ಒಂದು ಬಂಪರ್ ಗಿಫ್ಟ್ ಬಂದಿದೆ. 25 ಲಕ್ಷ ರೂಪಾಯಿವರೆಗೂ ಸಹ ಸಬ್ಸಿಡಿ ಸಿಗಲಿದೆ. ಹೌದು, ರೈತರಿಗೆ ಕುರಿ, ಕೋಳಿ, ಹಂದಿ ಸಾಗಾಣಿಕೆ ಬರೋಬ್ಬರಿ 25 ಲಕ್ಷ ರೂಪಾಯಿವರೆಗೂ ಸಹಿತ ನಿಮಗೂ ಸಹಿತ ಹಣ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಏನು ಮಾಡಬೇಕಂದ್ರೆ, ಕೋಳಿ ಫಾರ್ಮ್ ಹ್ಯಾಚರಿ ಮದರ್ ಯೂನಿಟ್ ಸ್ಥಾಪನೆಗೆ 50%ನಷ್ಟು ಸಹಾಯಧನ ಸಿಗ್ತಾ ಇದೆ. ಗರಿಷ್ಠ ಮಿತಿ 25 ಲಕ್ಷವರೆಗೂ ಸಹಿತ ನಿಮಗೆ ಸಬ್ಸಿಡಿ ಸಿಗಲಿದೆ. ವೈಯಕ್ತಿಕರು, ರೈತರು, HSG, FPO, ಸಹಕಾರಿ ಸಂಘಗಳು, ಉದ್ಯಮಿಗಳು ಎಲ್ಲರೂ ಅರ್ಹರಾಗ್ತಾರೆ. ಹೌದು, 1000 ಪೋಷಕ ಲೇರಿಯಗಳನ್ನು ವಾರಕ್ಕೆ 3000 ಮೊಟ್ಟೆ ಮರಿ ಸಾಮರ್ಥ್ಯ, 2000 ಮರಿಗಳ ಮದರ್ ಯೂನಿಟ್ ಅಗತ್ಯ. 2 ವರ್ಷಗಳಿಗೆ ರಾಜ್ಯ ಸರ್ಕಾರ ಅನುಷ್ಠಾನ ಸಂಸ್ಥೆಗಳಿಗೆ ತಾಂತ್ರಿಕ ಮತ್ತು ಪ್ರಶಿಕ್ಷಣ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಇದನ್ನು ನೀವು ಸರ್ಕಾರದ ವೆಬ್ಸೈಟಿಂದನೇ ನೀವು ಸಹಿತ ಇದನ್ನು ಅರ್ಜಿಯನ್ನು ಸಲ್ಲಿಸಬಹುದು. 25 ಲಕ್ಷ ರೂಪಾಯಿವರೆಗೂ ಸಹಿತ ಸಬ್ಸಿಡಿ ಸಿಗಲಿದೆ. ಇದನ್ನು ವೆಬ್ಸೈಟ್ ಯಾವುದಂದ್ರೆ www.nlm.udyamimitra.in. ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ. ಡಿಸ್ಕ್ರಿಪ್ಷನ್ನಲ್ಲೂ ವೆಬ್ಸೈಟ್ ಲಿಂಕ್ ಇರುತ್ತೆ, ಅಥವಾ ಲಿಂಕ್ ಅಂತ ಕಮೆಂಟ್ ಮಾಡಿ, ನಿಮಗೂ ಸಹ ಸಿಗುತ್ತೆ. ಈ ಒಂದು ಯೋಜನೆ ಮೂಲಕ 25 ಲಕ್ಷ ರೂಪಾಯಿವರೆಗೂ ಸಹ ನೀವು ಹಣವನ್ನು ಇಲ್ಲಿ ಸಬ್ಸಿಡಿಯಾಗಿ ಪಡೆದುಕೊಳ್ಳಬಹುದು. ಇಲ್ಲಿ ಸಾಲ ತಗೊಂಡು ನೀವು ಸಹ ಅರ್ಜಿಯಲ್ಲಿ ಸಬ್ಸಿಡಿ ಪಡಿಬಹುದು. ಈ ಒಂದು ಯೋಜನೆಯನ್ನು ಮಿಸ್ ಮಾಡ್ಕೊಳ್ಬೇಡಿ. ಎಲ್ಲ ರೈತರಿಗೂ ಸಹ ಈ ಯೋಜನೆ ತಪ್ಪದೇ ಶೇರ್ ಮಾಡಿ. ಇದೀಗ ಮತ್ತೆ ಮಳೆರಾಯನ ಕಾಟ ಶುರುವಾಗಿದೆ. ಬಂಗಾಳ ಕೊಲ್ಲಿಯಲ್ಲಿ ಕಡಿಮೆ ಒತ್ತಡ ಪ್ರದೇಶ ನಿರ್ಮಾಣವಾಗಿರುವ ಕಾರಣದಿಂದ ಮತ್ತೆ ಮಳೆ ಸುರುವ ಮುನ್ಸೂಚನೆಯನ್ನು ನೀಡಲಾಗಿದೆ. ಹೀಗೆ ಮಳೆ ಸುರುವ ಮುನ್ಸೂಚನೆ ಕಾರಣಕ್ಕೆ ಹಲವಾರು ಪ್ರದೇಶಗಳಲ್ಲಿ ಹೈ ಅಲರ್ಟ್ ಅನ್ನು ಘೋಷಿಸಲಾಗಿದೆ. ಪ್ರಮುಖವಾಗಿ ಬೆಂಗಳೂರು ಸೇರಿದಂತೆ ದಕ್ಷಿಣ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಭಾರೀ ಮಳೆಯ ಬಗ್ಗೆ ಎಚ್ಚರಿಕೆ ನೀಡಲಾಗಿದೆ. ಭಾರೀ ಮಳೆ ಸುರಿಯಲಿರುವ ಕಾರಣಕ್ಕೆ ನಾಳೆ ಶುಕ್ರವಾರ ಶಾಲಾ ಮತ್ತು ಕಾಲೇಜುಗಳು ರಜೆ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಹೌದು, ಶುಕ್ರವಾರ ಮತ್ತು ಶನಿವಾರ ರಾಜ್ಯದಲ್ಲಿ ಎಲ್ಲ ಪ್ರದೇಶಗಳಲ್ಲಿ, ಯಾವೆಲ್ಲ ಪ್ರದೇಶದಲ್ಲಿ ಜಾಸ್ತಿ ಮಳೆ ಆಗುತ್ತೆ ಅವರಲ್ಲೂ ಸಹಿತ ರಜೆ ಘೋಷಿಸುವ ಸಾಧ್ಯತೆ ಇದೆ. ಇನ್ನೂ ಆದರೂ ಕನ್ಫರ್ಮ್ ಆಗಿಲ್ಲ, ನಾಳೆ ಮಾರ್ನಿಂಗ್ಗೆ ಕನ್ಫರ್ಮ್ ಆಗುತ್ತೆ. ಆದ ತಕ್ಷಣ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇವೆ. ಅದಕ್ಕಾಗಿ ಬೇಗನೆ ನೀವು ಸದಾ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋನ ಲೈಕ್ ಮಾಡಿಕೊಳ್ಳಿ. ನಿಮಗೂ ಸದಾ ರಜೆ ಘೋಷಣೆ ಬರಲಿದೆ ನಾಳೆ ಮುಂಜಾನೆ.
ಮುಂದಿನ ವರ್ಷದ ಫೆಬ್ರವರಿಯಲ್ಲಿ ಇಂದಿರಾ ಕಿಟ್ ಯೋಜನೆ ಜಾರಿಗೆ ಬರುವುದಾಗಿ ಹೇಳಿದ್ದಾರೆ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ KH Muniyappa ಅವರು ತಿಳಿಸಿದ್ದಾರೆ. ಈ ಕುರಿತು ಜೋಳದ ಖರೀದಿ ಬೆಲೆ ಮತ್ತು ಇತರ ಪ್ರಮುಖ ವಿಚಾರಗಳ ಬಗ್ಗೆ ಮಾಧ್ಯಮಕ್ಕೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಇಂದಿರಾ ಕಿಟ್ಟಲ್ಲಿ ಏನೆಲ್ಲ ಇರುತ್ತೆ ಅಂತ ಬನ್ನಿ ನೋಡೋಣ. ಈ ಒಂದು ಹೊಸ ರೇಷನ್ ಕಿಟ್ಟಲ್ಲಿ ಬೇಳೆ, ಎಣ್ಣೆ, ಉಪ್ಪು ಮತ್ತು ಸಕ್ಕರೆ ಇರಲಿದೆ ಎಂದು ಮುನಿಯಪ್ಪ ಅವರು ತಿಳಿಸಿದ್ದಾರೆ. ಈ ಯೋಜನೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಅಡಿಯಲ್ಲಿ ಪರಿಚಯವಾಗುತ್ತಿದೆ ಮತ್ತು ಇಂದಿರಾ ಗಾಂಧಿ ಹೆಸರಿನಲ್ಲಿ ಪ್ರಸಿದ್ಧವಾಗಲಿದೆ. ಸಾರ್ವಜನಿಕ ವಿತರಣಾ ವ್ಯವಸ್ಥೆ ಸಾಕಷ್ಟು ಜೋಳ ದೊರಕಿಗಾಗಿ ತಮ್ಮ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿದ್ದರು. ಉತ್ತರ ಕರ್ನಾಟಕದ ಜನರು ಅಕ್ಕಿಗಿಂತ ಜೋಳವನ್ನು ಹೆಚ್ಚು ಬಳಸುತ್ತಾರೆ ಎಂದು ಉಲ್ಲೇಖನೆಯನ್ನು ಉತ್ಪಾದನೆ ಹಾಗೂ ಶೇಖರಣೆಯ ಸಮಗ್ರ ಯೋಜನೆಗಳಲ್ಲಿ ಅಗತ್ಯವಿದೆ ಎಂದು ತಿಳಿಸಿದ್ದಾರೆ. ಮುನಿಯಪ್ಪ ಅವರು ವಿಶೇಷವಾಗಿ ಈ ಒಂದು ಜೋಳದ ಬಗ್ಗೆ ಸಮಸ್ಯೆ ಕುರಿತು ಗಮನ ಸೆಳೆದಿದ್ದಾರೆ. ಈ ಜೋಳದ ಬೆಲೆ ಕನಿಷ್ಠ ಬೆಂಬಲ ಬೆಲೆಗಿಂತ ಪ್ರತಿ ಕ್ವಿಂಟಲ್ಗೆ 1000ರಿಂದ 1500 ರೂಪಾಯಿವರೆಗೂ ಕಡಿಮೆ ಇದೆ. ಬೆಲೆಯನ್ನು ನೀವು ಸದ ಹೆಚ್ಚಿಸಲು ರೈತರು ಸರ್ಕಾರಕ್ಕೆ ಸರಬರಾಜು ಮಾಡಲು ಈ ಒಂದು ಪ್ರೋತ್ಸಾಹನೆಯನ್ನು ನೀಡಿದ್ದಾರೆ. ಅವರು ಈ ಕುರಿತಾಗಿ ಉತ್ತರ ಕರ್ನಾಟಕದ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಸಹ ಗಮನ ಸೆಳೆಯುವಂತೆ ಮನವಿ ಮಾಡಿದ್ದಾರೆ. ಈ ರೀತಿಯಾಗಿ Indira kit, ration kit, PDS ವ್ಯವಸ್ಥೆ ಮತ್ತು ರೈತರ ಬೆಂಬಲದ ಮೇಲೂ ಒಗ್ಗಟ್ಟಾಗಿ ಬರಲಿದೆ ಎಂದು ಜಾರಿಗೆ ತಂದಿದ್ದಾರೆ. ಇದೇ ಮುಂದಿನ ವರ್ಷ ಫೆಬ್ರವರಿಯಿಂದ ಈ ಒಂದು ಯೋಜನೆಯಲ್ಲಿ ಇಂದಿರಾ ಕಿಟ್ಟಲ್ಲಿ ನಿಮಗೂ ಸಹಿತ ಹಲವಾರು ಐಟಮ್ಸ್ಗಳು ಸಿಗ್ತಾ ಇದೆ. ಕೊನೆಯಲ್ಲಿ ನಾವು ತಿಳಿದುಕೊಳ್ಳೋಣ, ಇಂದು ಚಿನ್ನದ ಬೆಲೆ ಎಷ್ಟಾಗಿದೆ, ನಿನ್ನೆ ಎಷ್ಟಿತ್ತು, ಚಿನ್ನದ ಬೆಲೆ ಪಾತಾಳಕ್ಕೆ ಇಳಿದಿದೆಯಾ ಇಲ್ವಾ, ಬೆಳ್ಳಿ ಪ್ರಿಯರಿಗೆ ಏನೆಲ್ಲ ಗುಡ್ ನ್ಯೂಸ್ ಬಂದಿದೆ ಅಂತ ಕಂಪ್ಲೀಟ್ ಆಗಿ ನೋಡೋಣ. ಭಾರತದಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮ್ಗೆ ಇಂದು 12,469 ರೂಪಾಯಿ ಇದೆ. ಅದೇ ರೀತಿ ನಿನ್ನೆ 12,486 ರೂಪಾಯಿ ಇತ್ತು. 17 ರೂಪಾಯಿ ಏರಿಕೆಯಾಗಿದೆ. ಹೌದು, ಇಳಿಕೆಯಾಗಿದೆ. ಅದೇ ರೀತಿ 24 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮ್ಗೆ ಇಲ್ಲಿ ನಿಮಗೆ ಮಾಹಿತಿ ನೋಡೋದಾದರೆ 11,430 ರೂಪಾಯಿ ಇತ್ತು. ಆದರೆ ನಿನ್ನೆ 11,445 ರೂಪಾಯಿ ಇತ್ತು. ಹೌದು, ನಿನ್ನೆಗಿಂತ ಇವತ್ತು 15 ರೂಪಾಯಿ ಇಳಿಕೆ ಕಂಡಿದೆ. ಜೊತೆಗೆ 18 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮ್ಗೆ ಇವತ್ತು 9,352 ರೂಪಾಯಿ ಇದೆ. ಅದೇ ರೀತಿ ನಿನ್ನೆ ನೋಡೋದಾದರೆ 9,364 ರೂಪಾಯಿ ಇತ್ತು. 12 ರೂಪಾಯಲ್ಲಿ ಇಳಿಕೆಯನ್ನು ಕಾಣಬಹುದು. ಅದೇ ರೀತಿ ಚಿನ್ನದ ಬೆಲೆ ವಿವಿಧ ಪ್ರದೇಶಗಳಲ್ಲಿ ವಿವಿಧ ಬೆಲೆಗಳು ಬದಲಾವಣೆಯಾಗಿದೆ. ಹಾಗೂ ತುಂಬ ಜನ ಸಹಿತ ಬೆಳ್ಳಿಯಲ್ಲಿ ಏನು ರೇಟ್ ಆಗಿದೆ ಅಂತ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರು. ಬೆಳ್ಳಿ ಪ್ರಿಯರಿಗೂ ಗುಡ್ ನ್ಯೂಸ್ ಸಿಕ್ಕಿದೆ. 1 ಗ್ರಾಮ್ ಬೆಳ್ಳಿ ದರ ಇಂದು 165 ರೂಪಾಯಿ ಇದ್ದು ನಿನ್ನೆ 168 ರೂಪಾಯಿ ಇತ್ತು. ನಿನ್ನೆಗಿಂತ ಇವತ್ತು 3 ರೂಪಾಯಿ ಇಳಿಕೆಯಾಗಿದೆ. ಅದೇ ರೀತಿ 8 ಗ್ರಾಮ್ ಬೆಳ್ಳಿ ದರ ಇಂದು 1320 ರೂಪಾಯಿ ಇದೆ. 10 ಗ್ರಾಮ್ ಬೆಳ್ಳಿ ಬೆಲೆ 1650, 100 ಗ್ರಾಮ್ ಬೆಳ್ಳಿ ದರ 16,500 ರೂಪಾಯಿ ಇಂದು ಆಗಿದೆ. ಫ್ರೆಂಡ್ಸ್, ನೀವು ಸದ ಬೆಳ್ಳಿ ಬಂಗಾರ ಖರೀದಿಸುತ್ತಿದ್ದರೆ ಪ್ರತಿನಿತ್ಯ ಬೆಳ್ಳಿ ಹಾಗೂ ಬಂಗಾರದಲ್ಲೇ ಇಳಿಕೆ ಆಗ್ತಾನೇ ಇದೆ. ನಿಮಗೂ ಸಹಿತ ಪರ್ಚೇಸ್ ಮಾಡುವ ಅಗತ್ಯವಿದ್ದರೆ ನೀವು ಸಹ ಬೇಗನೆ ಹೋಗಿ ಪರ್ಚೇಸ್ ಮಾಡ್ಬೋದು. ಅದೇ ರೀತಿ ಇನ್ನೂ ಹಲವಾರು ಹೊಸ ಯೋಜನೆಗಳು, ಹಲವಾರು ಹೊಸ ಸುದ್ದಿಗಳನ್ನು ನೀವು ಪಡೆದುಕೊಳ್ಬೇಕಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಮೇಲೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ ಯಾವೆಲ್ಲ ಊರಿಂದ ನೋಡ್ತಾ ಇದ್ರೆ ಎಂದು. ನಾವು ಮತ್ತೆ ಸಿಗೋಣ ಮತ್ತೊಂದು ಹೊಸ ಯೋಜನೆ ಜೊತೆಗೆ, ನಾಳೆ ಹೊಸ ಸುದ್ದಿಗಳ ಜೊತೆಗೆ.